ಇಲ್ಲಿ, ಇಲ್ಲಿ,
ಆಟಗಾರ ಗಮನ ಇರಬೇಕು, ನಿರ್ಣಾಯಕ ತೀರ್ಮಾನ ಅಂತಿಮ ಆಗಿರ್ತದೆ.
ಅವನಿಗೆ ಹಿಂದೆ ಕೊಡು ಚೇರು.
ಯಾರು?
ಎಸ್, ಈ ಬಾರಿ ಅಂಕಣದಲ್ಲಿ ಜೆರ್ಸಿ ನಂಬರ್ 4 ಹೊಸೂರು ತಂಡದ ಆಟಗಾರ.
ಬರ್ಲನ?
ಪ್ರಥಮ ಅಂಕವನ್ನ ದಾಖಲಿಸಿಕೊಳ್ತಾ ಇದ್ದಾರೆ ಹೋಮ್ ಟೀಮ್ ಆಗಿರ್ತಕ್ಕಂಥ ಹಾರ್ನಳ್ಳಿ ತಂಡ. ಈ ಮೂಲಕ ಹೋಮ್ ಟೀಮ್ನ ಪ್ರಥಮ ದಾಳಿಗಾರನಾಗಿ
ಉತ್ತಮದ ಆಟವನ್ನು ಪ್ರದರ್ಶನ ಕಂಡು ಬರ್ತಾ ಇದೆ.
ಕಡಿಮೆ ಇಲ್ಲ ಅಂತ ಹೇಳ್ತಿಕೊಡ್ತಾ ಇದ್ದಾರೆ ಹೊಸೂರು ತಂಡದ ಆಟಗಾರರು. ಈ ಮೂಲಕ ಸಮಬಲವನ್ನ ಸಾಧಿಸಿಕೊಳ್ತಾ ಇದ್ದಾರೆ ಎರಡು ತಂಡದ ಆಟಗಾರರು. ಈ ಮೂಲಕ ಮತ್ತೊಮ್ಮೆ ಮೊದಲ ಸುತ್ತಿನಲ್ಲಿ ತೋರಿಸಲಿಕ್ಕೆ ಬಂದ ಕಿಕ್ ಮೂಲಕ ಆಟಗಾರ. ಈ ಮೂಲಕ ಹೊಸೂರು 3 ಹಾಗೂ ಹೋಮ್ ಟೀಮ್ ಹಾರ್ನಳ್ಳಿ 1.
ಅವನೇ ಅವನ 4-1 ಹಾಕ್ತಾನ ಸ್ಕೋರ್.
ಮತ್ತೊಂದು ಬಲವಾದ
ಯಾರು ಕಾಮೆಂಟ್ರಿ ಅದು?
ಉತ್ತಮ ರೈಡರ್ ಕೂಡ.
ಇವನ್ ಭಾರಿ ಮಾಡ್ತಾನ ಕಣ.
ಅಭಿಮಾನಿಗಳು ಕಾದು ನೋಡ್ತಿದ್ದಾರೆ.
ಹ್ಞೂ ಮರೆ ಸಾಯ್ಲಿ, ಯಾಕೆ ಸಾಯ್ತಾರೆ? ಅಲ್ಲೂ ಬಿಡಿ ಅಂತ ಈ ಕಡೆ ಬಂದ್ರೆ ಇಲ್ಲೂ
ಕಬಡ್ಡಿ, ಕಬಡ್ಡಿ, ಕಬ್ಬಡಿ.
ಟೈಮ್ ಆತೋಗೆ.
ದೂರವಾಗಿ ಹಿಡಿದ ಮೂಲಕ ಮತ್ತೊಂದು ಅಂಕವನ್ನ ಗಳಿಸಿಕೊಳ್ತಾ ಇದ್ದಾರೆ ಹೊಸೂರು ತಂಡದ ಆಟಗಾರ.
ಯಾರ?
ರೈಡರ್ ಆಗಿ ನೀನು ಹೋಗ. ಹೋಗ.
ಒಂದು ವಿಕೆಟ್.
ಓ, ಟೂ ವಿಕೆಟ್.
ತಡಿ, ಗೇಟ್ ಹಾಕ್ಯಾರ ತಡಿ, ಅವ್ರು ನಿರ್ಣಾಯಕರು.
ಪಟ್ಟಿಗೆ ಬಂದ್ಬಿಟ್ಟ ನೇರವಾಗಿ. ಬಾ, ಕಬಡ್ಡಿ, ಕಬಡ್ಡಿ, ಕಬ್ಬಡಿ. ಡಮಾರ್! ಟೂ ವಿಕೆಟ್ ಡಮಾರ್. ಹೆಂಗ್ ಹಿಡ್ದ ಅವ್ನ್ ಕ್ಯಾಚ?
ವಿಡಿಯೋ ಮಾಡ್ತಾ ಇದ್ದಾರೆ.
ಈ ಮೂಲಕ ಹೊಸೂರು ತಂಡ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಆಲ್ ಔಟ್ ಮಾಡೋದ್ರ ಮೂಲಕ.
ಹೋಮ್ ಟೀಮ್ ಹಾರ್ನಳ್ಳಿ ತಂಡವನ್ನು ಸಂಪೂರ್ಣವಾಗಿ ಒಂದು
ಸೋಲಿಸಿದ್ದಾರೆ.
ಈ ಮೂಲಕ ತಂಡದ ಮೊತ್ತ 9-1 ಇನ್ ಫೇವರ್ ಆಫ್ ಹೊಸೂರು.
ಆ ಕಡೆ ಪಾಪ ಯಾವಿದಾವ ಬೇಕಲ್ಲ.
ನಾನು ಹೇಳ್ತೇನೆ ಸ್ಟೇಟ್ಮೆಂಟ್ ಯಾವ್ದು ಅವನು.
ಉತ್ತಮದ ಕೂಡ ಕ್ಯಾಚ್ ಕೂಡ ಕಂಡು
ಉತ್ತಮವಾದ ಕ್ಯಾಚ್ ಒಂದು ಆಂಕಲ್ ಹೋಲ್ಡ್ ಮೂಲಕ ಒಂದು ಕ್ಯಾಚ್ ಅನ್ನು ಪಡ್ಕೊಳ್ತಾ ಇದ್ದಾರೆ ಹೊಸೂರು ತಂಡದ ಆಟಗಾರ.
ಕಾದಿರುವ ಜೆರ್ಸಿ ನಂಬರ್ 4.
ಒಂದು ಚುರುಕಿನ ದಾಳಿಯನ್ನ ಮಾಡ್ತಾ
ಉತ್ತಮದ ಆಟ ಪ್ರದರ್ಶನ ಕೂಡ ಕಂಡು ಬರ್ತಾ ಇದೆ. ಅದು ಬೋನಸ್ ಕೂಡ ಕಂಡು ಬರ್ತಾ ಇಲ್ಲ.
ಮೂಲಕ ಬೋನಸ್ ಅನ್ನ ಪಡ್ಕೊಳ್ತಾ ಇದ್ದಾರೆ ಹೋಮ್ ಟೀಮ್ ತಂಡದ ಆಟಗಾರ. ಈ ಮೂಲಕ 3-11.
3-11. ಇದೇ ಕೂಡ ಮುಂದಿನ ಪಂದ್ಯ ಕಮಿಟಿ ಹುಡುಗರು ತಿಳಿಸಬೇಕಾಗಿದೆ.
ಹೊಡೆ ಮಗ, ಹೊಡೆ ಮಗ.
ಉತ್ತಮದ ಕೂಡ ಪ್ರದರ್ಶನ ಕೂಡ ಕಂಡು ಬರ್ತಾ ಇದೆ. ಅದೇ ಕೂಡ ಒಂದು ಕ್ಯಾಚ್ ಕೂಡ ಇಲ್ಲಿ. ಉತ್ತಮದ ಕ್ಯಾಚ್ ಕೂಡ ಪ್ರದರ್ಶನ ಕಂಡು ಬರ್ತಾ ಇದೆ.
ಇವರ ಗ್ರೇಟ್ ನೆಗದು ಹಾರಿದ್ರೆ ಮೂರು ವಿಕೆಟ್.
ಚೇಂಜ್ ಆಗಿದೆ. ನಿರ್ಣಾಯಕರ ತೀರ್ಮಾನ ಅಂತಿಮ ಆಗಿರುತ್ತದೆ.
ಈ ಕಡೆ ಬಾ, ಈ ಕಡೆ ಬಾ. ನಿಮ್ಗೆ ಇಷ್ಟು ಇದೆಲ್ಲ ಅಲ್ಲೆಲ್ಲ ಕೈ ಇಟ್ಕೊಂಡು ಮಡ್ತಾಗ ಹೊಡಿತಾರೆ. ನಿಂಗೆ ವಿಮಾನ ಅಂದ್ರೆ ಗಮ್ಮಂತ ಬೋಲ್ ಮಾಡಿ.
ಜಿಗ್ಗದ ಹಾರಕ್ಕೆ.
ಹೋಗ್ರ, ಬೇಗ ಹೋಗ್ರ, ಟೈಮ್ ಇಲ್ಲ.
ಅಬ್ಬಾ.
ಉತ್ತಮದ ಕ್ಯಾಚ್ ಕೂಡ ಕಂಡು ಬರ್ತಾ ಇದೆ.
ಎರಡು ವಿಕೆಟ್ ಡಬಲ್.
ಅನ್ಕಂಡೆ ಅದು. ಆಡ್ಬೇಕು ಯಾರೇ ಆಡ್ಬೇಕು.
ಏ, ಅವ್ರಿಗೆ ಟ್ರೈನಿಂಗ್ ಐತಾ? ಅವ್ರೆಲ್ಲ ಆಡ್ತಾರೆ. ಅವ್ರೆಲ್ಲ ಆಡ್ಸಿ ಆಡ್ಸಿ.
ಉತ್ತಮ ಕೂಡ ರೈಡರ್ ಕೂಡ ಅದೇ ಉತ್ತಮದ ಒಂದು ಕ್ಯಾಚ್ ಹೊಡೆದಿದ್ದಾರೆ. ಒಂದು
ಗಣೇಶ್.
ತಮ್ಮನ್ ಮಗ.
ಅದೇ ಗೆಲ್ತೀನಿ.
ಹೊಸೂರು. ಅರೆ, ಮತ್ತೊಂದು ಕ್ಯಾಚ್. ಐದು 3 ಪಾಯಿಂಟ್ ಅಂಕ ತೆಗೆದಿದ್ದಾರೆ. ಉತ್ತಮವಾದ ಒಂದು ಕ್ಯಾಚ್ ಕೊಡ್ತು.
ಓಯ್, ಇವ್ರು ಎಷ್ಟು ಜನ ಬಂದಾರ? ಇದೆ ಏಳು ಎಂಟು ಜನ ಬಂದಾರ. ಓಯ್, ಎಷ್ಟು ಜನ ಬಂದಾರ ಇದೆ?
ಓಯ್, ಎಂಟು ಜನ ಇದಾರೆ ಓಯ್.
ಇಲ್ಲಿ
ಒಬ್ಬ ಆಯ್ತಲ್ಲ ಇವ್ರು.
ಹೆದರಬೇಡ, ನಾವದವಿ. ಅಭಿಮಾನಿಗಳು ಕಾದು ನೋಡ್ತಿದ್ದಾರೆ, ನಗಬೇಡ. ಅಯ್ಯೋ ಕಟ್ಟಿ ಯಾವ ರೀತಿ ಇವನು ಒಂದು
ಆಲ್ರೆಡಿ ಬೋತ್ are ಔಟೇ ಅದು.
ಉತ್ತಮದ ಕೂಡ ಪ್ರದರ್ಶನ ಕೂಡ ಕಾಣ ಬರ್ತಾ ಇದೆ. ಕಬಡ್ಡಿ.
ಈ ಪಂದ್ಯದ ನಂತರ
ಎನ್ಕೊಂಡ್ರೆ
ಕೋಣನಕಟ್ಟೆ ಹಾಗೂ ಕಾಲೇಜ್ ಫ್ರೆಂಡ್ಸ್ ಆನಂದಪುರ ತಂಡದ ಆಟಗಾರರು ಆದಷ್ಟು ಬೇಗ ರೆಡಿ ಇರಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಸುಸ್ತಾಗೈತ್ ಬಾ ಹೊರಗೆ.
ಕೋಣನಕಟ್ಟೆ ಹಾಗೂ ಆನಂದಪುರ ಫ್ರೆಂಡ್ಸ್ ಎರಡೂ ತಂಡದ ಆಟಗಾರರು ಆದಷ್ಟು ಬೇಗ ಅಂಕಣದ ಹತ್ರ ಬರ್ಬೇಕಂತ ಕೇಳ್ಕೊಳ್ತಾ ಇದ್ದೇವೆ.
ಎಂಟು ಜನ ಇದಾರಲ್ಲ.
ಒಂದು ಉತ್ತಮದ ಕೂಡ ಜೆರ್ಸಿ ನಂಬರ್ 04 ರೈಡರ್ ಕೂಡ ಮತ್ತೊಮ್ಮೆ. ಅಯ್ಯೋ ಕಟ್ಟಿ.
ಒಂದು ಸೂಪರ್ ರೈಡ್ ಅಂತ ಹೇಳಬಹುದು ನಿರ್ಣಾಯಕರು.
ಎರಡು ಎರಡು ಅಂಕ ಮಾಡಿದ್ದಾರೆ.
ಕೇವಲ 2 ಅಂಕ ಅಂತ ಹೇಳ್ತಾ ಇದ್ದಾರೆ.
ಓಯ್, ಇಲ್ಲ, ಒಂಬತ್ತು ಜನ ಆದ್ರಲ್ಲ. ಎರಡು ನಾಲ್ಕು ಐದು ಜನ ಇದ್ರ ಅಡಿಲ್ಲ.
ಈ ಮೂಲಕ ಹೋಮ್ ಟೀಮ್ ಈಗ ಚುರುಕುಗೊಳ್ತಾ ಇದೆ. ಈ ಮೂಲಕ ಕಿಕ್ ಮೂಲಕ ಒಂದು ಅಂಕವನ್ನು ಗಳಿಸಿಕೊಳ್ತಾ ಇದ್ದಾನೆ ಆಟಗಾರ.
ಎತ್ತಾರೆ ಈಗ, ಹೇಗೆ ಎತ್ತಾನ?
ಔಟ್ ಆದಂಗ ಜನ ತುಂಬ್ತಿರ್ತಾರೆ.
ಒಳ್ಳೆ ಕ್ಯಾಚ್.
ಒಂದು ಅಂಕ.
ಚೋಟಿದೆ ಕಚ್ಚ ತಲೆ.
ಯಾವ್ದು ಬಿಡಿದೆ
ಇವ್ನು ಹಿಡಿದ್ರೆ ಗೆಲ್ತಾರ ನೋಡೋರು.
ಒಂದು ಉತ್ತಮದ ಒಂದು ಜಿಗಿತ. ಅಯ್ಯೋ, ಜಿಗಿ. ಉತ್ತಮದ ಜಿಗಿತ ಒಂದು ಅಂಕ. ನಮ್ಮ ಅನುವಾದ.
ಅಷ್ಟೇ ಅಷ್ಟೇ, ಬಾ ಬಾ ಬಾ.
ಎಲ್ಲ ಸೇರ ಔಟ್ ಆದ್ರೆ ಹೊರಗೆ ಬರ್ಬೇಡ್ರಿ, ಎಲ್ಲ ಸೇರ್ರಿ.
ನೋಡು ಇಲ್ಲಿ.
ಹೋಗಿಬೇಡ ಹೋಗಿಬೇಡ,
ಮುಂದೆ ಅದಂತ ನಿನ್ನ ಎಲ್ಲ.
ಹೋಗಿದ್ರೆ ಅನುವಾದ ಆಗತ್ ನೋಡ.
ಓಡು ಓಡು ಓಡು.
ಏ ಹಿಡೀರಿ ಅವಾಗ.
ರನ್ನಿಂಗ್ ಮೋಟರ್.
ಹೊಡಿ ಮಗ, ಹೊಡಿ ಮಗ.
ಹೊಡೆ ಹಂಗೆ.
ಮಾಧ್ಯಮ ಉತ್ತಮದ ಕ್ಯಾಚ್ ಮಾಡಿದ್ದಾರೆ.
ಓಯ್, ಆ ಗಿಜಿಗುಡ್ರು ಕಣವಲ್ಲ. ಓಯ್, ಆ ಚಿಕ್ಕಡಿ ಬಿಟ್ರು.
ನಮ್ಮ ಕಮಿಟಿ ಹುಡುಗರು ಎಂಟ್ರಿ ಕಟ್ಟಿದ್ದಾರೆ, ಯಾರೊಬ್ಬ ಕಟ್ಸ್ಕೊಬೇಕು. ಇಲ್ಲಿ ವೇದಿಕೆ ಮುಂಭಾಗ ಬಂದಿದ್ದಾರೆ.